ಇವತ್ತಿನ ದಿನಮಾನಕ್ಕೆ ಆವತ್ತಿನ ದಿನಮಾನಕ್ಕೆ ಬಹಳ ವ್ಯತ್ಯಾಸ ಸೂಕ್ಷ್ಮ. ಆಗಿನ ಕಾಲಕ್ಕೆ ಒಣ್ಣೆತ್ತೆ ಅಥವಾ ಬಿನ್ನತ್ತೆ ಸಾಲಿ ಕಲ್ತವರು ಈಗ ಎಮ್ ಎ ಕಲ್ತವ್ರಿಗೆ ಸಹಿತ ಅಷ್ಟು ಜ್ಞಾನ. ಬಾಮಿನಿ ಷಟ್ಪದಿ, ವಾರ್ಧಿಕ ಷಟ್ಪದಿ ಇವೆಲ್ಲ ಪುರಾಣಗಳನ್ನು ಬರಿತಿದ್ರು. ನಿಮ್ಮೂರು ಹುಡುಗರು ಬಂದಿದ್ರು ಸಾಯಂಕಾಲ. ಒಂದು ಸಾಲಿನ ಪದ್ಯಕ್ಕೆ ಏಕಪದಿ ಅಂತಾರೆ, ಎರಡು ಸಾಲಿನ ಪದ್ಯಕ್ಕೆ ದ್ವಿಪದಿ ಅಂತಾರೆ, ಮೂರು ಸಾಲಿನ ಪದ್ಯಕ್ಕೆ ತ್ರಿಪದಿ ಅಂತಾರೆ, ನಾಲ್ಕು ಸಾಲಿನ ಪದ್ಯಕ್ಕೆ ಚೌಪದಿ ಅಂತಾರೆ, ಐದು ಸಾಲಿನ ಪದ್ಯಕ್ಕೆ ಏನಂತಾರೋ ತಮ್ಮ ಅಂದೆ. ಅವ ಅಂದ ದ್ರೌಪದಿ ಅಂತಾರ್ರಿ ಅಂದವ. ಎಲ್ಲಿ ಹೋಗ್ಯಾನ ನೋಡಿ, ಹುಡುಗರು ಎಷ್ಟು ಜಾಣರದಾರ. ಆದ್ರೆ ಆವತ್ತಿನ ದಿನಮಾನದೊಳಗೆ ಒಣ್ಣತ್ತೆ ಬಿನ್ನತ್ತೆ ಕಲ್ತಿದ್ರು. ಯಾಕೆ ಬಸವ ಪುರಾಣ ಬರೆದಂಥ ಭೀಮ ಕವಿ ಒಣ್ಣತ್ತೆ ಕಲ್ತವ ಅರವತ್ತು ಅಧ್ಯಾಯ ಪುಸ್ತಕದ ಪುರಾಣವನ್ನು ಬರೆದರು. ಯಾಕಂದ್ರೆ ಜಗತ್ತಿನೊಳಗೆ ಜ್ಞಾನ ಸಂಪತ್ತ ಕಣ್ಣಿಲ್ಲಾರ್ದಂಥ ನಮ್ಮ ಪಂಡಿತ ಪುಟ್ಟರಾಜ ಅಪ್ಪಂಗಳು ಅವ್ರು ನೋಡಿ ಕಣ್ಣಿಲ್ಲಾರ್ದವರು ಎಷ್ಟ್ರೀ ಎಪ್ಪತ್ತಾರು ಪುಸ್ತಕಗಳನ್ನು ಬರೆದ್ರು. ನಾವು ಕಣ್ಣಿದ್ದವ್ರಿಗೆ ಓದಕ್ಕಾಗೋದು. ಇವ್ರನ್ನೆಲ್ಲ ಬರೆದು ನೋಡಿ ಬಸವ ಪುರಾಣ ಹಿಂದಿ ಮತ್ತು ಕನ್ನಡ ಈ ಪುರಾಣ ಸಾಕಷ್ಟು ಬರೆದ್ರಲ್ಲಿ. ಪ್ರಥಮ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಪತ್ರ ಬರೀತಾರೆ, ಅಪ್ಪವರೇ ಪುಟ್ಟರಾಜ ಅಪ್ಪವರೇ, ನೀವು ಬರೆದಂಥ ಪುಸ್ತಕ ಓದಿ ಆನಂದ ಆಗ್ಯದ, ನೀವು ನಮ್ಮ ಊರಿಗೆ ಬರಬೇಕು, ನಮ್ಮ ಮನ್ಯಾಗ ಪಾದ ಪೂಜೆ ಸ್ನಾನ ಮಾಡಿಕೊಂಡು ಭಕ್ತಿ ಕಾಣಿಕೆ ತಗೊಂಡು ಹೋಗ್ಬೇಕಂದಾಗ ಹತ್ತು ಮಂದಿ ಶಿಷ್ಯರನ್ನ ಕರ್ಕೊಂಡು ಹೋಗ್ತಾರೆ. ಬಾಬು ರಾಜೇಂದ್ರ ಪ್ರಸಾದ್ ಅವ್ರ ಮನೆಯೊಳಗೆ ಪ್ರಸಾದ ನಡೀತದೆ. ಪ್ರಸಾದ ಮುಗಿದ ಕೂಡಲೇ ಕಾಣಿಕೆ ಏನು ಕೊಡ್ರಪ್ಪ ಅವ್ರ, ಏನು ಬಂಗಾರ ಕೊಳ್ಳೋ, ಏನು ಬಟ್ಟೆ ಕೊಳ್ಳೋ, ಏನು ಬೇಕು ಕೇಳುವಂದಾಗ ಪಂಡಿತ ಪುಟ್ಟರಾಜ ಅಪ್ಪಗಳಂತಾರ, ಸಾಹೇಬ್ರೇ, ಬಾಬು ರಾಜೇಂದ್ರ ಪ್ರಸಾದ್ ಅವರೇ, ಬೆಳ್ಳಿ ಬೇಡ, ಬಂಗಾರ ಬೇಡ, ರೂಪಾಯಿ ಬೇಡ, ರೊಕ್ಕ ಬೇಡ, ನೀವು ಹುಟ್ಟಿದ ಊರಾಗ ಕಣ್ಣಿಲ್ಲಾರ್ದವ್ರು ಕಾಲಿಲ್ಲಾರ್ದವ್ರು ನನ್ನ ಮಠಕ್ಕೆ ಕಳಿಸಿಬಿಡು, ಸಂಗೀತಗಾರರನ್ನಾಗಿ ಮಾಡಿ ಕಳಿಸುತ್ತೇನೆ. ಸಂಗೀತಗಾರ ಇವತ್ತೆಲ್ಲ ನೋಡಿ ಸಾವಿರ ಸಾವಿರ ಶಿಷ್ಯರವ್ರ ಕೈಯಲ್ಲಿ ಸಂಗೀತ ನೋಡಿ. ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಅಡ್ಡಾಡ್ತಿದ್ದೇವೆ ನಾವೆಲ್ಲ ಕಲಾವಿದರು. ಭಿಕ್ಷಾ ಪಾತ್ರೆಯನ್ನು ಹಿಡ್ಕೊಂಡು ನೋಡಿ ಅಡ್ಡಾಡಂಥವ್ರು ನಮ್ಮವ್ರನ್ನ ಅಕ್ಷಯ ಪಾತ್ರೆಯನ್ನು ಕೊಟ್ಟರು, ನಿಮ್ಮಂಥವ್ರ ಮುಂದೆ ಕೂತು ಪುರಾಣ ಹೇಳುವಂಥ ಸ್ಥಾನ ಕೊಟ್ಟರು ನಾವು. ಇದು ಬಹಳ ಮುತ್ತದ. ಆಗಿನ ಕಾಲಕ್ಕೆ ಎಲ್ಲಪ್ಪ ಮಹಾರಾಜ ಒಂದೇ ಒಂದತ್ತೆ ಕಲ್ತ. ಬ್ಯಾಡ ಬಿಡವ, ಬರೀ ಮಾಸ್ತರ್ ಸಿಟ್ಟಿಗೆ ಹೇಳ್ತಾನೆ, ನಿನಗೆ ಕುರುಬದಿ ಹಾಲು ಮತ್ತು ನಾವದಿ, ನಿನಗೆ ಯಾಕೆ ಬೇಕು ಸಾಲಿ, ಇವೆಲ್ಲ ಶಬ್ದ ಯಾಕೆ ಅನಿಸ್ಕೋಬೇಕು, ದೇವ್ರು ನನಗೆ ಮೊದಲ ಬುದ್ಧಿ ಕೊಟ್ಟಾನಂತ. ಅದಕ್ಕೆ ಕುರುಬ ಕುರುಬ ಅನ್ನೋ ಶಬ್ದಕ್ಕೆ ಎಷ್ಟು ಚಂದ ಹೇಳ್ತಾನೆ ನೋಡಿ ಎಲ್ಲ ಲಿಂಗ. ಕುರುಬನ್ನತ್ರ ಮಾಸ್ತರ್, ಕುರುಬ ಅಂದ್ರೆ ಏನು ಗೊತ್ತಾಕೈತೇನು ಮಾಸ್ತರ್? ಕು ಅಂದರೆ ಕುಲವ ನರಿಸದವ, ರು ಅಂದರೆ ರೂಪಕ್ಕ ಮರಳಾಗದವ, ಬ ಅಂದರ ಭಕ್ತಿಯಿಂದ ಭಗವಂತನನ್ನು ಒಲಿಸಿಕೊಳ್ಳವ ಕುರುಬ.
ಮಾಸ್ತರ್ ದಿಕ್ಕು ತಪ್ಪಿ ಹೋತತ್ತ ನೋಡ್ರಿ. ಪುಸ್ತಕ ಬೇರೆ ಮಸ್ತಕ ಬೇರೆ ತಾಯಿ ಅಂದ್ರೆ, ನಾವು ಪುಸ್ತಕದಾಗಿಂದ ಬೇರೆ ಮಸ್ತಕದಾಗಿಂದ ಬೇರೆ. ನಿಮ್ಮಲ್ಲೆಲ್ಲ ಇರ್ತಕ್ಕಂಥದ್ದು ಮಸ್ತಕದಾಗಿರ್ತಾರೆ. ಈಗೆಲ್ಲ ಕಂಡಾಪಟ್ಟಿ ಕಲ್ತವ್ರು ಇರ್ತಾರೆ. ಈಗೆಲ್ಲ ನೋಡಿ, ನಿನ್ನೆ ಒಬ್ಬ ಫೋನ್ ಮಾಡಿದ್ದೀನಿ, ಮುತ್ಯಾರ ಉರ್ಲ್ ಹಾಕೊಳಂಗಾಗೈತೆ ಅಂದವ್. ಏನಾಗೈತೆ ಗೊತ್ತಮ್ಮ ಅಂದೆ. ಯಾರು ಹೆಣ್ಣು ಕೊಡಲ್ರಿ, ಬರೀ ನೌಕರಿ ಅಂತಾರೆ. ಯಾಕ್ರ ಹೆಣ್ಣ ಸಿಗೋಲ್ಲ, ಹೆಂಗೆ ಮಾಡತ್ತಾರ, ಹೆಣ್ಣು ರಗಡ್ದವ್. ಯಾಕ್ರಿ ಶಿವಲಿಂಗ ಬಸ್ ಸ್ಟ್ಯಾಂಡ್ನಾಗ ಹನ್ನೆರಡು ಗಂಟೆಗೆ ನಿಂತ್ರೆ ಎಷ್ಟು ಕಣ್ಣೆ ಇರ್ತಾವ್ರಿ, ಇಲ್ಲಿ ಓಡಾಡ್ತಿರ್ತಾವ. ಅವು ಉಪಯೋಗ ಇಲ್ಲದ ಕಣ್ಣೆ ಅಂತಾರ ಅವ್ರು. ಆದ್ರೆ ಅವ್ರು ಕೇಳ್ತೇವೆ ನಾವು ಏನಂತಾರೆ, ನೌಕರಿ ಗಂಡ ನೋಡ್ರಿ ಮುತ್ಯಾರ, ಬರೀ ನಮಗೆ ಹೊಲ್ದಾಗ ಸದಿಕ್ ಎತ್ತ ಹಚ್ಬೇಕಂತ ಮಾಡ್ರಿ ಅಂತಾರೆ. ಯಾಕೆ ತಾಯಂದ್ರೆ ನಾನು ಅವ್ರಿಗೆ ಹೇಳ್ತೀನಿ, ನಿಮಗೆ ಸರ್ಕಾರಿ ಬಸ್ ಬೇಡ, ಸರ್ಕಾರಿ ದವಾಖಾನೆ ಬೇಡ, ಹೌದಲ್ಲ, ಸರ್ಕಾರಿ ಶಾಲೆ ಬೇಡ, ಬರೇ ಪ್ರೈವೇಟ್ ಶಾಲೆ ಕಲಿತೀರಿ, ಪ್ರೈವೇಟ್ ಶಾಲೆ ಕಲ್ತು ನೌಕರಿ ಬರ್ತೀರಿ, ಸರ್ಕಾರಿ ಒಳಗೆ ಗಂಡ ನೌಕರಿ ಮಾಡೋನ್ ಯಾಕೆ ಕೇಳ್ತೀರಿ ಅಂದ ಕೂಡಲೇ ಒಬ್ಬ ಹೆಣ್ಮಗಳು ಹತ್ತು ವರ್ಷದಿಂದ ಅನ್ಲಕ್ಕೆ, ಸರಿಯಾದ ತಂದೆ, ಸರಿಯಾದ ಗುರುಗಳೇ ನೀವು ಹೇಳೋ ಮಾತು ಸರಿಯಾದ. ಒಬ್ಬ ರೈತ, ಒಬ್ಬ ಒಕ್ಕಲ್ತನ ಮಾಡವ ಒಳ್ಳೆ ಗುಣ ಇತ್ತು ಅಂದ್ರೆ ಅವನ ಮದುವೆ ಮಾಡ್ಕೊಂಡು ನಾ ಸಂಸಾರ ಮಾಡ್ತೀನಿ ಅಂತ ಲಗ್ನ ಆಗ್ಯಾಳ್ರಿ. ವರ್ಷಕ್ಕೆ ಹೊಲದಾಗ ಹತ್ತು ಲಕ್ಷ ರೂಪಾಯಿ ಗಳಿಕೆ ಮಾಡಾಕತ್ತಾಳ ತಾಯಿ, ಹತ್ತು ಲಕ್ಷ ರೂಪಾಯಿ ಗಳಿಕೆ ಮಾಡ. ನಾವು ಊಟ ಮಾಡೋದೇನು ನೋಟಲ್ಲ, ಬೆಳ್ಳಲ್ಲ, ಬಂಗಾರಲ್ಲ, ಹೌದಲ್ಲ. ನಾವು ಊಟ ಮಾಡೋದು ನಾವು ಊಟ ಮಾಡೋದು ಏನಪ್ಪ ಅಂತಂದ್ರೆ ಅಣ್ಣನೇ ಉಣಬೇಕು, ಅಣ್ಣನ ಉಣಬೇಕು. ಯಾಕಂದ್ರೆ ಜಗತ್ತಿನೊಳಗೆ ಬೆಳೀತಕ್ಕಂಥ ದವಸ ಧಾನ್ಯವನ್ನೇ ನಾವು ಊಟ ಮಾಡಬೇಕು. ಅವಾಗ ನಮಗೊಂದು ಮಹತ್ವ ಬರುತ್ತೆ. ಇವತ್ತೆಲ್ಲ ನೋಡಿ, ನಾನು ಯಾಕೆ ಮಾತನ್ನು ಹೇಳ್ತೀನಿ ಅಂದರೆ, ತಾಯಿ ಸಾಯ್ತಳ ಕೂಸು ಹುಟ್ಟಿದ ಕೂಡಲೇ ಇದೇ ಬಾಗಲಕೋಟೆ ಜಿಲ್ಲೆ ಒಳಗೆ ತಾಯಿ ಸಾಯ್ತಳ ಬಸಂತಿ ಅವನ ಆಕೆನ ಹೆಸರು, ಮಗನಿಗೆ ಹನುಮಂತ ಅಂತ ಹೆಸರು ಇಡ್ತಾರೆ. ನೋಡಿ, ಈತ ತೂತು ಊದಾವ್, ಪಿ ಪಿ ಊದಾವ್, ಭಜಂತ್ರಿ ಎಲ್ಲರ ಮನ್ಯಾಗ ಊದಿ ಊದಿ ಆ ಸಾಯಿ ಕಾಲಕ್ಕೆ ಹೆಂಡತಿ ಏನಂತಾಳೆ, ನನ್ನ ಮಗನಿಗೆ ದೊಡ್ಡ ಸಾಹೇಬನು ಮಾಡ್ಬೇಕಂತಾಳೆ. ಅವ ಊದಿ ಜ್ವರ ಬಂದರು ಬಡ್ ನೋಡಿ ಬಡ್ಡಿ ಸಾಲ ತೆಗೆದು ಓದಿಸಿ ಓದಿಸಿ ವಯಸ್ಸಾಗಿರ್ತದ, ರುಂಬಾಲ್ ಹರಿದಿರ್ತದ, ಹದಿಮೂರು ಅಂಗಿ ಗಂಟು ಬಿದ್ದಿರ್ತದ. ಏ ನಿನ್ನ ಮಗನ ನೌಕರಿ ಅದನ್ನು ಹೋಗಿ ಕರ್ಕೊಂಡು ಬಂದು ಸಸಿ ಲಗ್ನ ಮಾಡಿ ನೀ ಆರಾಮ್ ಬಿಸಿ ರೊಟ್ಟಿ ತಿನ್ಬೇಕಿಲ್ಲ ಸಸಿ ಕೈ ಅನ್ನೋದು ಕೂಡಲೇ ಇದು ಟ್ರೇನ್ ಹತ್ತಿ ಹೋಗ್ತಾನ್ರಿ ಅವ, ನಿಮ್ಮ ಮುಂದೆ ಹೇಳಬಾರ್ದು. ಈ ಹರಿದ ರುಂಬಾಲ ಹರಿದ ಹಂಗೆ ನೋಡಿ ಟ್ರೇನ್ನಾಗ ಯಾರೂ ಕುಂಡ್ರಸ್ಕೊಳ್ಳೋದು ಹೊಟ್ಟೆ ಹೊಲಸು ನಾರ್ತಿದ್ದ. ಅವಾಗ ನೋಡಿ ತುಂಬಿತ್ತು ಮಂದಿ, ಜಾಗ ಯಾರೂ ಕೊಡಲಿಲ್ಲ. ನಾವು ಒಮ್ಮೆ ಪುಟ್ಟರಾಜಪ್ಪ ಅವರು ಲಿಂಗೈಕ್ಯರಾದಾಗ ಗದಿಗೆ ಹೊಂಟಿದ್ದೇವ್ರಿ ಅವ, ತಾ ಮ್ಯಾಗ ತೊಳಗ ಹತ್ತಿತ್ತು ಮಂದಿ, ನಾವು ಹಾದೇವಿ, ಎಲ್ಲ ಗವಾಯಿಗಳು ಎಲ್ಲ ಟಬಲಾಜವ್ರು ಇದ್ರು, ಎಲ್ಲೂ ಸೀಟನ್ನ ಕೊಡಲಿಲ್ಲ ಯಾರೂ ನಮಗೆ. ಒಬ್ಬ ಏನು ಮಾಡಿದ ಶಿವಯೋಗಿ ಹಿಂಗೆ ಅಡ್ಡ ಮಕ್ಕೊಂಡಿದ್ದ ಸೀಟ್ನ್ಯಾಗ ಫುಲ್. ನಮ್ಮ ಟಬಲಾಜಿಯವ್ರಂದ್ರೆ ಹೇಳ್ರಿ ಪುರಾಣ ಮುತ್ಯಾರ ಕುಂಡಿರ್ತಾರೆ, ಏ ನಾ ಮಕ್ಕಳು ಟಿಕೆಟ್ ತೆಗ್ಸಿನಿ ಹೇಳಂಗಿಲ್ಲ ಅಂದ. ಆ ಕಡೆ ಈ ಕಡೆ ಅಡ್ಡಾಡಿ ಬಂದು ಇವ ನಮ್ಮ ರವಿ ಏನು ಮಾಡಿದ್ರಿ, ಮಕ್ಕೊಂಡಿದ್ನಲ್ರಿ ದುಬ್ಬದಾಗ ಹಿಂಗೆ ಗುದ್ದಾಕ ಕತ್ತಿದ್ರು ಮೊಳಕೈಲಿ, ನನ್ಯಾಗ ಗುತ್ತಿ ಅಂದ, ನೋ ಗುದ್ದು ಟಿಕೆಟ್ ತೆಗ್ಸಿನಂದ. ಹೇಳಬೇಕಲ್ರಿ.
ಆ ಮುದುಕ ಹಂಗಲ್ಲ, ಗುದ್ದಾವಲ್ಲ, ಏನು ಅನ್ನಲ್ಲ, ಸುಮ್ಮ ಒಂಟಗಾಲಿ ನಿಂತು ಹೋದ. ಹೋಗಿ ನೋಡ್ತಾನ್ರಿ ಪುಣ್ಯಾತ್ಮ, ಶ್ರೀಮಂತರ ಹುಡುಗಿ ಮದುವೆಯಾಗಿ ಒಂದು ಗಂಡು ಮಗನ ಹಡ್ದು ಬಿಟ್ಟಾನ. ಅವ್ರಂದ್ರತ್ ಹೆಣ್ಣು ಕೊಟ್ಟವರು, ನಿಮ್ಮ ಅಪ್ಪ ಅವನ ಕರಿ, ಇಬ್ರು ಸತ್ತಾರ ಅಂದ್ಬಿಟ್ಟಾನ. ಇವತ್ತಿನ ಕಾಲ ಹೆಂಗೈತನು ನಿಮಗೆ ಹೇಳ್ತೀನಿ. ತಾಯಿ ತಂದೆ ಯಾರೂ ಇಲ್ಲ, ಶ್ರೀಮಂತಿಗೆ ಬಹಳ ಕಳಿಸ್ತೇವಲ್ಲ, ಹಿಂಗಾಗ್ತದ ನೋಡ್ರಿ. ಅವಾಗ ಈ ಹೋಗಿ ಕೂತಾನ್ರಿ ಮುದುಕ, ಆ ತಂದೆ. ಆಕಿ ಆಫೀಸಿಂದ ಬಂದ್ಲು, ಇವ ಯಾರು, ನೀ ಮನೆ ಕಸ ಹೊಡ್ಯಾಕ ಮುಸ್ರಿ ತಿಕ್ಕಾಕ ಆಳ್ಬೇಕಂದಿದ್ದಲ್ಲ, ನಾನ ಕರ್ಸಿನಂತ. ಯಾರಿಗ್ರಿ? ತಂದೆಗೆ. ಅರ್ಥ ಮಾಡ್ಕೊಡ್ರಿ ವಿದ್ಯಾರ್ಥಿಗಳೇ, ತಂದೆಗೆ ಇಷ್ಟು ಅರ್ಥ ಮಾಡ್ಕೊಡ್ರಿ. ಅವಾಗ ತಂದೆಗೆ ಹೆಂಗಾಗಿರಬೇಡ್ರಿ, ಜರದ ಬಿದ್ದ. ಆ ತಂಗಿ ಮಗಳು ಇವನ ಸಲುವಾಗಿ ಹನುಮನ್ ಸಲುವಾಗಿ ಇಟ್ಟಿತ್ತು, ಮತ್ತು ಆಕಿನ ಗತಿ ಏನ ತಿಳ್ಕೊಂಡು ಹಳ್ಳಿ ಊರಿಗೆ ಟ್ರೈನ್ ಹತ್ತಿದ. ಹಳ್ಳಿ ಊರಿಗೆ ಟ್ರೈನ್ ಹತ್ತಿದ. ಟ್ರೈನ್ನಾಗ ನೋಡಿ ಬರೇ ವಕೀಲರು ಇಂಜಿನಿಯರ್ಗಳು ಕೋರ್ಟ್ ಹಾಕೊಂಡು ಕೂತಿದ್ರು. ಆ ಡಬ್ಬ್ಯಾಗ ಹತ್ತಿದ. ಅವ್ರು ತಮ್ಮ ತಮ್ಮ ಸ್ಟೇಷನ್ ಬಂದ ಕೂಡ ಇಳ್ಯಾಕತ್ತಿದ್ರು. ಈ ಕಡೆ ವಕೀಲ್ ಕೂತಾನ ಈ ಡಬ್ಬಿಗೆ, ಈ ಸೀಟಿಗೆ, ಈ ಕಡೆ ಇವ ಅಲ್ಲಿ ಕುಂತಾನ. ಈ ರುಂಬಾಲ್ ಏನಾಗ್ಯದ್ರಿ, ಈ ರುಂಬಾಲ್, ಅದಕ್ಕೆ ರುಂಬಾಲ್ ಹುಡುಗರಂತ ನಿಮ್ಮ ಊರಾಗ್ರಿ, ಮುಂಜಾನೆ ಒಂಥರ ಕಾಂತಿ, ಮತ್ತೆ ಚಾಂಜಿ ಮಾಡಿ ಒಂಥರ ಕಾಂತಿ, ಏನು ಬೇರೆ ಬೇರೆ ಅದು ಏನಂತಾವು. ನಾ ಈ ರುಂಬಾಲ್ ಸುತ್ತದ ಯಾವಾಗ ಕಲ್ಕೊಂಡೆ ಅಂದ್ರೆ, ಎರಡು ಸಾವಿರದ ಏಳರೊಳಗೆ ಆರು ತಿಂಗಳು ಬಸ್ಸು ಪುರಾಣ ಮಾಡಿದೇವಿ. ಅಲ್ಲೊಬ್ಬ ಮುತ್ತೆ ಏನಂದ, ಬಕ್ಕಣ್ಣೆತ್ತಿಲಿ ವೇದಿಕೆ ಮ್ಯಾಗ ಕುಂಡ್ರಿಸ್ಕೊಡಂಗಿಲ್ಲ ಸ್ವಾಮಿ, ನೀ ಟಾಯಲ್ಲರ ಸುತ್ಕೊ ಅಂದ. ಏ ಬ್ಯಾಡ್ರಿ, ಕುರಿ ಕಾಯರ್ಗತೆ ಅದನ್ನೇನಂದೆ. ಟೆಪಿಗೆ ಹಾಕು ಅಂದ, ಅದು ಬ್ಯಾಡ್ರಿ ರೈತರ ಗತೆ ಆಕತ್. ರುಂಬಾಲ ರುಂಬಾಲ ಸುತ್ತಾಕ ಬರ ಕಡಿಕ್ ಇದನ್ನಾರ ಕಟ್ಕೊ ಅಂದ. ಏನ್ರಿ ನೀವು ಹುಡುಗರಿಗೆ ಕುಲಾಯಿ ಕಟ್ತಿರಲ್ಲ, ಕುಲಾಯರ ಕಟ್ಕೊ ಅಂದ. ಬ್ಯಾಡಪ್ಪ ಅಂತ ಇದು ಸುತ್ಕೋತ ಬಂದೆ. ಆ ರುಂಬಾಲ್ ಹಿಂಗೆ ತೆಗೆದಿಟ್ಟು ಸೀಟಿನ ಮ್ಯಾಗಿಟ್ಟು ಮಕ್ಕೊಂಡನ್ರಿ ಪಾಪ ಬಡವ. ಈ ವಕೀಲ್ ಏನು ಮಾಡಿಬಿಟ್ಟನ್ರಿ, ತಿಳಿದವ. ಅದು ತಿಳಿದವ್ರು ತಪ್ಪು ಭಾಳ ಮಾಡ್ತಾರೆ, ತಿಳಿಲಾರ್ದವ್ರು ತಪ್ಪು ಮಾಡಂಗಿಲ್ಲ, ಕಲೀಲಾರ್ದವ್ರು. ಇವ ಆ ರುಂಬಾಲ್ ತಗೊಂಡು ಹೋಗಿ ಆಲಿಮಟ್ಟಿ ಹೊಳ್ಯಾಗ ಒಗದು ಬಿಟ್ಟನ್ರಿ ಅವ ಕಿಟಕ್ಯಾಗ ಹಾಸಿ. ಮುಂದೆ ಆಲಿಮಟ್ಟಿ ದಾಟಿ ಇವಾಗ ಎಚ್ಚರ ಆತ್ರಿ. ಆಲಿಮಟ್ಟಿ ದಾಟಿ ಇವಾಗ ಎಚ್ಚರ ಆತು. ಪಾಪ ಕಲ್ತವ್ರು ನಾನು ರುಂಬಾಲ್ ಎಲ್ಲಿ ಹೋಯ್ತತ್ ಕೇಳೋದು ತಿಳ್ಕೊಂಡು ಇವ ಸುಮ್ಮ ಕೂತಿದ್ದ. ಆ ವಕೀಲಿಗೆ ಕೋಟ್ ಹಾಕಿದ್ನಲ್ಲ, ಕುದಿ ಆಗಕತ್ತಿತ್ತು. ಅವ ಅದನ್ನ ಕಳೆದಿಟ್ಟು ಇವ ಮಕ್ಕೊಂಬಿಟ್ಟ ವಕೀಲ. ಇವ ಮುದುಕ ಆ ಕೋಟ್ ತಗೊಂಡು ಕಿಟಕಿಯಾಗ ಹಾಸಿ ಒಗದು ಬಿಟ್ಟ. ಮುಂದೆ ವಕೀಲಿಗೆ ಹಚ್ಚರ ಆತು. ನಾ ಅವ ಒಗದದ ನಾ ಕೇಳಿ ನಂದ್ಯಾ ಕೇಳತ್ ವಕೀಲ ಸುಮ್ಮನೆ, ಏ ಮುದುಕ, ಏ ಮುದುಕ, ನನ್ನ ಕೋಟ್ ಎಲ್ಲಿ ಹೋಯ್ತು ಅಂತ ಕೇಳಿದ. ಸಾಹೇಬ್ರ, ನಿಮ್ಮ ಕೋಟ ನನ್ನ ರುಂಬಾಲ್ ಹುಡುಕ್ಯಾಡಕ್ ಹೋಗೈತಿ ಅನ್ನತ್ತ. ಮುದುಕರಿಗೆ ಬಹಳ ಅಸಹ್ಯ ಮಾಡಬೇಡ್ರಿ ವಿದ್ಯಾರ್ಥಿಗಳಿಗೆ, ಗೌರವ ಕೊಡ್ರಿ, ಗೌರವ ಕೊಡ್ರಿ. ಕಲ್ತವ್ರು ಇರ್ಲಿ ಇರ್ಲಿ ಬೇಡ ಅಂತಲ್ಲ. ಅದಕ್ಕೊಬ್ಬ ನೋಡಿ ಹನುಮಂತ, ಮುಂದೆ ಅವನ ಪರಿಸ್ಥಿತಿ ಹೆಂಗಾಕೈತ್ರಿ. ಈ ಮುದುಕ ಯಾರು ಅಂದ್ರೆ, ಆ ಮುದುಕ ಯಾರು ಸ್ವತಃ ಹೆಂಡತಿ ಗೋರಿ ಮ್ಯಾಗ ಬಂದು ಮಲಿಗೆ, ಬಸಂತಿ ನೀನು ಸಾಯುವಾಗ ನನ್ನ ಮಗನ ನೌಕರಿ ಮಾಡು, ಓದೋದು ಹಚ್ಚಬೇಡ ಅಂತ ಹೇಳ್ತಿದ್ದಲ್ಲ, ನಿನ್ನ ಮಗ ಇವತ್ತು ಶ್ರೀಮಂತರ ಮಗಳ ಲಗ್ನ ಆಗಿ ಒಂದು ಮಗನ ಹಡ್ದಾನ, ನನಗೆ ಆಳಂದನ ತಿಳ್ಕೊಂಡು ಆ ಹೆಂಡತಿ ಗೋರಿ ಮ್ಯಾಗ ಬಿದ್ದು ಸಾಯ್ತಾನ. ಆ ಪುಣ್ಯಾತ್ಮ ಯಾರು? ಸನಾದಿ ಅಪ್ಪಣ್ಣ ತಾಯಿ ಅಂದ್ರೆ ಸನಾದಿ ಅಪ್ಪಣ್ಣ. ಮುಂದೆ ಅವನ ಪರಿಸ್ಥಿತಿ ಹೆಂಗಾಕತ್ರಿ? ಅವನ ಪರಿಸ್ಥಿತಿ ಹೆಂಗೈತಿ ಹಂಚ್ಕೋತಾರ್ರಿ. ನಿಮ್ಮ ಅಪ್ಪಗ ಹಡದ ಅಪ್ಪಗ ನೀ ಆಳಂದಂದ ಮೇಲೆ ನೀ ಅಂತ.